ಲೌಕಿಕತೆಯಲ್ಲ, ಆದರೆ ಕ್ರಿಸ್ತನು. ಕೊಲೊಸ್ಸೆದವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಒಂದರಿಂದ ನಾಲ್ಕನೇ ವಾಕ್ಯ. ಆದ ಕಾರಣ ನೀವು ಕ್ರಿಸ್ತನೊಂದಿಗೆ ಎಬ್ಬಿಸಲ್ಪಟ್ಟಿರುವುದರಿಂದ ಮೇಲಿರುವವುಗಳನ್ನು ಹುಡುಕಿರಿ, ಅಲ್ಲಿ ಕ್ರಿಸ್ತನು ದೇವರ ಬಲಗಡೆಯಲ್ಲಿ ಆಸನಾರೂಢನಾಗಿದ್ದಾನೆ. ಮೇಲಿರುವಂತವುಗಳ ಮೇಲೆ ಮನಸ್ಸಿಡಿರಿ, ಭೂಸಂಬಂಧವಾದವುಗಳ ಮೇಲೆ ಇಡಬೇಡಿರಿ. ಯಾಕಂದರೆ ನೀವು ಸತ್ತಿರಲ್ಲ, ನಿಮ್ಮ ಜೀವವು ಕ್ರಿಸ್ತನೊಂದಿಗೆ ದೇವರಲ್ಲಿ ಮರೆಯಾಗಿಟ್ಟದೆ. ನಮಗೆ ಜೀವವಾಗಿರುವ ಕ್ರಿಸ್ತನು ಪ್ರತ್ಯಕ್ಷನಾಗುವಾಗ ನೀವು ಸಹ ಆತನ ಜೊತೆಯಲ್ಲಿ ಪ್ರಭಾವದಿಂದ ಕೂಡಿದವರಾಗಿ ಪ್ರತ್ಯಕ್ಷರಾಗುವಿರಿ. ಆಮೇನ್. ನಮ್ಮ ಆರಂಭಿಕ ವಾಕ್ಯವು ಭೂಸಂಬಂಧವಾದ ಆಸೆಗಳು ಮತ್ತು ಬಾಂಧವ್ಯಗಳನ್ನು ಕ್ರಿಸ್ತನ ಮೇಲೆ ಕೇಂದ್ರೀಕೃತವಾದ ಉನ್ನತ ಆತ್ಮಿಕ ಜೀವನದ ಕಡೆಗೆ ಗಮನವನ್ನು ಬದಲಾಯಿಸುವುದನ್ನು ಒತ್ತಿ ಹೇಳುತ್ತದೆ. ವಿವರಣೆ: ಲೌಕಿಕತೆ ಲೌಕಿಕ ಆಸೆಗಳು, ಅನ್ವೇಷಣೆಗಳು ಮತ್ತು ಕಾಳಜಿಗಳ ಮೇಲೆ ಕೇಂದ್ರೀಕರಿಸುವುದನ್ನು ಸೂಚಿಸುತ್ತದೆ. ಕ್ರಿಸ್ತನು ಯೇಸುವಿನಲ್ಲಿ ನಂಬಿಕೆ, ಆತನ ಬೋಧನೆಗಳು ಮತ್ತು ಆತನ ಸಾನ್ನಿಧ್ಯದ ಮೇಲೆ ಕೇಂದ್ರೀಕೃತವಾದ ಉನ್ನತ ಆತ್ಮಿಕ ಜೀವನವನ್ನು ಪ್ರತಿನಿಧಿಸುತ್ತದೆ. ಕೊಲೊಸ್ಸೆಯ ಮೂರು ಒಂದರಿಂದ ಹನ್ನೊಂದು. ಈ ವಾಕ್ಯ ಭಾಗವು ವಿಶ್ವಾಸಿಗಳನ್ನು ಕ್ರಿಸ್ತನೊಂದಿಗೆ ಎಬ್ಬಿಸಲ್ಪಟ್ಟಿರುವುದರಿಂದ ಮೇಲಿರುವವುಗಳನ್ನು ಹುಡುಕಿರಿ ಮತ್ತು ಮೇಲಿನವುಗಳ ಮೇಲೆ ನಿಮ್ಮ ಪ್ರೀತಿಯನ್ನು ಇಡಲು ಪ್ರೇರೇಪಿಸುತ್ತದೆ. ಇದು ವಿಶ್ವಾಸಿಗಳನ್ನು ಲೌಕಿಕ ಆಸೆಗಳನ್ನು ಕೊಲ್ಲಲು ಮತ್ತು ಕ್ರಿಸ್ತನಲ್ಲಿರುವ ನೂತನ ಮನುಷ್ಯನಿಗೆ ಅನುಗುಣವಾಗಿ ಬದುಕಲು ಪ್ರೋತ್ಸಾಹಿಸುತ್ತದೆ. ಪ್ರಮುಖ ಅಂಶಗಳು. ಈ ವಾಕ್ಯ ಭಾಗವು ಇದರ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಲೌಕಿಕ ಆಸೆಗಳನ್ನು ಕೊಲ್ಲುವುದು, ಐಹಿಕ ಭಾವೋದ್ರೇಕಗಳು, ಆಸೆಗಳು ಮತ್ತು ನಡವಳಿಕೆಗಳನ್ನು ಕೊಲ್ಲುವುದು, ಆತ್ಮಿಕ ವಿಷಯಗಳನ್ನು ಹುಡುಕುವುದು, ದೇವರ ಬಲಗಡೆಯಲ್ಲಿ ಕ್ರಿಸ್ತನು ಆಸನಾರೂಢನಾಗಿರುವ ಮೇಲಿನ ವಿಷಯಗಳ ಮೇಲೆ ಕೇಂದ್ರೀಕರಿಸುವುದು, ನೂತನ ಮನುಷ್ಯನನ್ನು ಧರಿಸಿಕೊಳ್ಳುವುದು, ಪ್ರೀತಿ, ದಯೆ, ತಗ್ಗಿಸಿಕೊಳ್ಳುವಿಕೆ ಮತ್ತು ಇತರ ಸದ್ಗುಣಗಳಿಂದ ನಿರೂಪಿಸಲ್ಪಟ್ಟ ಕ್ರಿಸ್ತನಲ್ಲಿ ನವೀಕೃತ ಜೀವನವನ್ನು ಅಳವಡಿಸಿಕೊಳ್ಳುವುದು. ವಿಶ್ವಾಸಿಗಳ ಸಮಾನತೆ, ಕ್ರಿಸ್ತನಲ್ಲಿ ಜನಾಂಗೀಯತೆ, ಸಾಮಾಜಿಕ ಸ್ಥಾನಮಾನ ಅಥವಾ ಇತರ ಲೌಕಿಕ ಅಂಶಗಳ ಆಧಾರದ ಮೇಲೆ ವ್ಯತ್ಯಾಸಗಳನ್ನು ತೆಗೆದುಹಾಕಲಾಗುತ್ತದೆ ಮತ್ತು ಕ್ರಿಸ್ತನೇ ಎಲ್ಲವೂ ಮತ್ತು ಎಲ್ಲದರಲ್ಲೂ ಇದ್ದಾನೆ ಎಂದು ಗುರುತಿಸುವುದು. ಪ್ರಾಯೋಗಿಕ ಅನ್ವಯ. ಈ ವಾಕ್ಯವು ವಿಶ್ವಾಸಿಗಳು ಕ್ರಿಸ್ತನಲ್ಲಿ ತಮ್ಮ ಗುರುತನ್ನು ಪ್ರತಿಬಿಂಬಿಸುವ ಜೀವನವನ್ನು ಸಕ್ರಿಯವಾಗಿ ಬೆಳೆಸಿಕೊಳ್ಳಲು ಪ್ರೋತ್ಸಾಹಿಸುತ್ತದೆ, ಭೌತಿಕ ಅನ್ವೇಷಣೆಗಳಿಂದ ದೂರ ಸರಿಯುತ್ತದೆ ಮತ್ತು ಆತ್ಮಿಕ ಬೆಳವಣಿಗೆಯನ್ನು ಅಳವಡಿಸಿ ಅಳವಡಿಸಿಕೊಳ್ಳುತ್ತದೆ. ಸತ್ಯವೇದ ಜನರು ಲೌಕಿಕ ಮತ್ತು ಭೌತಿಕ ಎಂದು ಹೇಳಿದಾಗ ಅದರ ಅರ್ಥವೇನು? ಭೌತಿಕ ಕ್ರೈಸ್ತ ಧರ್ಮವು ಸಭೆಯಲ್ಲಿ ಒಂದು ದೊಡ್ಡ ವಿಷಯವಾಗಿದೆ. ನಾವೆಲ್ಲರೂ ಅದನ್ನು ನಿಭಾಯಿಸುತ್ತೇವೆ. ಈ ಸಂದೇಶದಲ್ಲಿ ನಾವು ನಮ್ಮ ಭೌತಿಕ ಸ್ವಭಾವಗಳನ್ನು ಹೇಗೆ ಜಯಿಸಬಹುದು ಎಂಬುದನ್ನು ಧ್ಯಾನಿಸೋಣ. ಕ್ರೈಸ್ತನು ಎಂದರೇನು? ಕ್ರೈಸ್ತನು ಎಂದರೆ ಪುಟ್ಟ ಕ್ರಿಸ್ತ. ಕ್ರಿಸ್ತ ಕ್ರೈಸ್ತನು ಎಂದರೆ ಯೇಸುವಿನ ಮೇಲೆ ನಂಬಿಕೆಯು ಅವರನ್ನು ಆತನನ್ನು ಅನುಸರಿಸಲು, ಆತನೊಂದಿಗೆ ಸಂಬಂಧವನ್ನು ಬೆಳೆಸಿಕೊಳ್ಳಲು ಮತ್ತು ಯೇಸುವಿನಂತೆ ಕಾಣಲು ಪ್ರಾರಂಭಿಸುವವರೆಗೆ ಆತನ ಬೋಧನೆಯನ್ನು ಅವರ ಜೀವನದಲ್ಲಿ ಅನ್ವಯಿಸಲು ಕಾರಣವಾಗುವ ವ್ಯಕ್ತಿ. ಪ್ರಾಕೃತಿಕ ಕ್ರೈಸ್ತನು ಎಂದರೇನು? ಪ್ರಾಕೃತಿಕ ಎಂಬ ಪದದ ಅರ್ಥ ಮಾಂಸ ಅಥವಾ ದೇಹ. ನೀವು ಪ್ರಾಣ, ಆತ್ಮ ಮತ್ತು ಶರೀರ ಮೂರು ಭಾಗಗಳ ಜೀವಿಗಳು ಮತ್ತು ನಿಮ್ಮ ದೇಹ, ಮಾಂಸ, ಪ್ರಾಕೃತಿಕ ಸ್ವಭಾವ, ನೈಸರ್ಗಿಕ ಮನುಷ್ಯ ಮುರಿದು ಹೋಗಿದ್ದಾನೆ. ರೋಮಾಪುರ ಏಳು ಹದಿನೆಂಟು. ನನ್ನಲ್ಲಿ ಅಂದರೆ ನನ್ನ ಶರೀರ ಅಧೀನ ಸ್ವಭಾವದಲ್ಲಿ ಒಳ್ಳೆಯದೇನು ವಾಸವಾಗಿಲ್ಲವೆಂದು ನನಗೆ ತಿಳಿದಿದೆ. ಒಳ್ಳೆಯದನ್ನು ಮಾಡುವುದಕ್ಕೆ ನನಗೇನು ಮನಸ್ಸುಂಟು, ಆದರೆ ಅದನ್ನು ಮಾಡುವುದು ನನ್ನಿಂದಾಗದು.
ಪ್ರಾಕೃತಿಕ ಕ್ರೈಸ್ತನು ನಂಬಿಕೆಯುಳ್ಳವನು. ಅವನು ಇನ್ನೂ ತನ್ನ ಹೊಸ ಆತ್ಮಿಕ ಪವಿತ್ರ ಸ್ವಭಾವದ ಬದಲು ತನ್ನ ಹಳೆಯ ಪಾಪ ದೈಹಿಕ ಸ್ವಭಾವದಿಂದ ಪ್ರಾಬಲ್ಯ ಹೊಂದಿದ್ದಾನೆ. ಪ್ರಾಕೃತವಾ ಪ್ರಾಕೃತಿಕವಾಗಿರುವುದು ಆತ್ಮಿಕವಾಗಿರುವುದಕ್ಕೆ ವಿರುದ್ಧವಾಗಿದೆ. ಗಲಾತ್ಯ ಐದು ಹದಿನೇಳು. ಯಾಕೆಂದರೆ ಶರೀರ ಭಾವವು ಅಭಿಲಾಷಿಸುವುದು ಆತ್ಮನಿಗೆ ವಿರುದ್ಧವಾಗಿದೆ, ಆತ್ಮನು ಅಭಿಲಾಷಿಸುವುದು ಶರೀರ ಭಾವಕ್ಕೆ ವಿರುದ್ಧವಾಗಿದೆ. ನೀವು ಮಾಡಲಿಚ್ಛಿಸುವುದನ್ನು ಮಾಡದಂತೆ ಇವು ಒಂದಕ್ಕೊಂದು ಹೋರಾಡುತ್ತವೆ. ಪ್ರಾಕೃತಿಕ ಕ್ರೈಸ್ತನು ಅಪಕ್ವ ಕ್ರೈಸ್ತನು. ಒಂದು ಕೊರಿಂಥ ಮೂರು ಒಂದರಿಂದ ಮೂರು. ಸಹೋದರರೇ, ನಾನಂತೂ ದೇವರಾತ್ಮನಿಂದ ನಡೆಸಿಕೊಳ್ಳುವವರಿಗೆ ತಕ್ಕಂತೆ ನಿಮ್ಮ ಸಂಗಡ ಮಾತಾಡಲಾರದೆ ಪ್ರಾಪಂಚಿಕರು ಕ್ರಿಸ್ತನ ವಿಷಯದಲ್ಲಿ ಎಳೆ ಕೂಸುಗಳು ಆಗಿರುವಂತವರಿಗೆ ತಕ್ಕಂತೆ ನಿಮ್ಮ ಸಂಗಡ ಮಾತಾಡಬೇಕಾಯಿತು. ನಿಮಗೆ ಹಾಲು ಕುಡಿಸಿದೆನು, ಅನ್ನ ಕೊಡಲಿಲ್ಲ. ಅನ್ನ ತಿನ್ನುವುದಕ್ಕೆ ನಿಮಗೆ ಇನ್ನೂ ಶಕ್ತಿ ಇರಲಿಲ್ಲ, ಈಗಲಾದರೂ ಶಕ್ತಿ ಇಲ್ಲ. ಯಾಕಂದರೆ ಇನ್ನು ಶರೀರ ಅಧೀನ ಸ್ವಭಾವವುಳ್ಳವರಾಗಿದ್ದೀರಿ. ನಿಮ್ಮೊಳಗೆ ಹೊಟ್ಟೆ ಕಿಚ್ಚು, ಜಗಳಗಳು ಇರುವಲ್ಲಿ ನೀವು ಶರೀರ ಅಧೀನ ಸ್ವಭಾವವುಳ್ಳವರಾಗಿದ್ದು ಕೇವಲ ನರಪ್ರಾಣಿಗಳಂತೆ ನಡೆಯುತ್ತೀರಲ್ಲವೇ? ಪ್ರಾಕೃತಿಕವಾಗಿರುವುದು ನಿಮ್ಮ ಆಲೋಚನಾ ಜೀವನದಲ್ಲಿ ಪ್ರಾರಂಭವಾಗುತ್ತದೆ. ರೋಮಾಪುರ ಎಂಟು ಐದರಿಂದ ಆರು. ಶರೀರ ಭಾವವನ್ನು ಅನುಸರಿಸುವವರು ಅದಕ್ಕೆ ಸಂಬಂಧಪಟ್ಟವುಗಳ ಮೇಲೆ ಮನಸ್ಸಿಡುತ್ತಾರೆ. ಪವಿತ್ರಾತ್ಮನನ್ನು ಅನುಸರಿಸುವವರು ಪವಿತ್ರಾತ್ಮನಿಗೆ ಸಂಬಂಧಪಟ್ಟವುಗಳ ಮೇಲೆ ಮನಸ್ಸಿಡುತ್ತಾರೆ. ಶರೀರ ಭಾವದವುಗಳ ಮೇಲೆ ಮನಸ್ಸಿಡುವುದು ಮರಣ, ಪವಿತ್ರಾತ್ಮನವುಗಳ ಮೇಲೆ ಮನಸ್ಸಿಡುವುದು ಜೀವವೂ ಮನಃಶಾಂತಿಯೂ ಆಗಿದೆ. ನೀವು ಶರೀರ ಭಾವದವರಾಗಿದ್ದೀರಾ ಎಂದು ನಿಮಗೆ ಹೇಗೆ ಗೊತ್ತು? ಗಲಾತ್ಯ ಐದು ಹತ್ತೊಂಬತ್ತರಿಂದ ಇಪ್ಪತ್ತೊಂದು. ನಿಮ್ಮ ಶರೀರ ಭಾವದ ಸ್ವಭಾವವು ನಿಮ್ಮ ಪಾತ್ರ, ನಿಮ್ಮ ಸಂವಹನ ಮತ್ತು ನೀವು ತೊಡಕುಗಳನ್ನು ಹೇಗೆ ಎದುರಿಸುತ್ತೀರಿ ಎಂಬುದರಲ್ಲಿ ತನ್ನನ್ನು ತಾನು ತೋರಿಸಿಕೊಳ್ಳಲು ಪ್ರಯತ್ನಿಸುತ್ತದೆ. ನಾವು ಶರೀರ ಭಾವವನ್ನು ಹೇಗೆ ಜಯಿಸುತ್ತೇವೆ? ರೋಮಾಪುರ ಎಂಟು ಹದಿಮೂರು. ನಿಮ್ಮ ಮಾಂಸವನ್ನು ನಿಗ್ರಹಿಸಿ ಮತ್ತು ನಿಮ್ಮ ಆತ್ಮವನ್ನು ಬಲಪಡಿಸಿರಿ. ಒಂದು ಕೊರಿಂಥ ಒಂಬತ್ತು ಇಪ್ಪತ್ತೇಳು. ನಿಮ್ಮ ಹೊಸ ಸ್ವಭಾವವನ್ನು ಸ್ವೀಕರಿಸಿರಿ. ಕೊಲೊಸ್ಸೆ ಮೂರು ಹತ್ತು. ಈ ಸ್ವಭಾವವು ಅದನ್ನು ಸೃಷ್ಟಿಸಿದಾತನ ಹೋಲಿಕೆಯ ಮೇರೆಗೆ ದಿನೇ ದಿನೇ ನೂತನವಾಗುತ್ತಾ ಪೂರ್ಣ ಜ್ಞಾನವನ್ನುಂಟು ಮಾಡುತ್ತದೆ. ನಿಮ್ಮ ಆಲೋಚನೆಯನ್ನು ನವೀಕರಿಸಿರಿ. ಎರಡು ಕೊರಿಂಥ ಹತ್ತು ನಾಲ್ಕರಿಂದ ಆರು. ನಾವು ಉಪಯೋಗಿಸುವ ಆಯುಧಗಳು ಲೋಕ ಸಂಬಂಧವಾದ ವಾದ ಆಯುಧಗಳಲ್ಲ. ಅವು ದೇವರ ಎಣಿಕೆಯಲ್ಲಿ ಬಲವಾಗಿದ್ದು ಕೋಟೆಗಳನ್ನು ಕೆಡವಿ ಹಾಕುವಂತವುಗಳಾಗಿವೆ. ನಾವು ವಿತರ್ಕಗಳನ್ನು ದೇವಜ್ಞಾನವನ್ನು ವಿರೋಧಿಸುವುದಕ್ಕೆ ಏರಿಸಲ್ಪಟ್ಟಿರುವ ಉನ್ನತವಾದ ಎಲ್ಲಾ ಕೊತ್ತಲಗಳನ್ನು ಕೆಡವಿ ಹಾಕಿ ಎಲ್ಲ ಯೋಚನೆಗಳನ್ನು ಕ್ರಿಸ್ತನಿಗೆ ವಿಧೇಯವಾಗುವಂತೆ ಸೆರೆ ಹಿಡಿದು ನಿಮ್ಮ ವಿಧೇಯತ್ವವು ಪರಿಪೂರ್ಣವಾದ ಮೇಲೆ ಎಲ್ಲಾ ಅವಿಧೇಯತ್ವಕ್ಕೆ ಶಿಕ್ಷೆ ಮಾಡುವುದಕ್ಕೆ ಸಿದ್ಧರಾಗಿದ್ದೇವೆ. ಮನುಷ್ಯನ ಮಾರ್ಗಗಳನ್ನು ಮರುಹೊಂದಿಸಲು, ನಿಮ್ಮ ಮನಸ್ಸನ್ನು ನವೀಕರಿಸಲು ಮತ್ತು ನಿಮ್ಮ ಮೆದುಳನ್ನು ಮರುತರಬೇತಿಗೊಳಿಸಲು ನೀವು ಹೊಸ ಚಿಂತನೆ ಮತ್ತು ಉದ್ದೇಶಪೂರ್ವಕ ಮಾತುಗಳನ್ನು ಬಳಸಬಹುದು. ದೇವರ ಪ್ರಸನ್ನತೆಯನ್ನು ಅಭ್ಯಾಸ ಮಾಡಿ. ಆಮೆನ್. ರೋಮಾಪುರ ಹದಿಮೂರು ಹದಿಮೂರು ಹದಿನಾಲ್ಕು. ದುಂದೌತಣ, ಕುಡಿತನಗಳಲ್ಲಿ ಆಗಲಿ, ಕಾಮವಿಲಾಸ, ನಿರ್ಲಜ್ಜ ಕೃತ್ಯಗಳಲ್ಲಿ ಆಗಲಿ, ಜಗಳ, ಹೊಟ್ಟೆಕಿಚ್ಚುಗಳಲ್ಲಿ ಆಗಲಿ ಕಾಲ ಕಳೆಯದೆ ಹಗಲು ಹೊತ್ತಿಗೆ ತಕ್ಕ ಹಾಗೆ ಮಾನಸ್ಥರಾಗಿ ನಡೆದುಕೊಳ್ಳೋಣ. ದೇಹದ ಆಶೆಗಳನ್ನು ಪೂರೈಸುವುದಕ್ಕಾಗಿ ಚಿಂತಿಸದೆ ಕರ್ತನಾದ ಯೇಸು ಕ್ರಿಸ್ತನನ್ನು ಧರಿಸಿಕೊಳ್ಳಿರಿ. ಗಲಾತಿಯ ಐದು ಆರು. ಕ್ರಿಸ್ತ ಯೇಸುವಿನಲ್ಲಿರುವ ಸುನ್ನತಿಯ ಕ್ರಿಸ್ತ ಯೇಸುವಿನಲ್ಲಿರುವವರಿಗೆ ಸುನ್ನತಿಯಾದರೂ ಪ್ರಯೋಜನವಿಲ್ಲ, ಆಗದಿದ್ದರೂ ಪ್ರಯೋಜನವಿಲ್ಲ. ಪ್ರೀತಿಯಿಂದ ಕೆಲಸ ನಡೆಸುವ ನಂಬಿಕೆಯಿಂದಲೇ ಪ್ರಯೋಜನವಾಗಿದೆ, ಶರೀರ ಭಾವದ ಪ್ರಕಾರವಲ್ಲ. ರೋಮಾಪುರದವರಿಗೆ ಬರೆದ ಪತ್ರಿಕೆ ಎಂಟನೇ ಅಧ್ಯಾಯ ಹನ್ನೆರಡರಿಂದ ಹದಿಮೂರನೇ ವಾಕ್ಯ. ಹೀಗಿರಲಾಗಿ ಸಹೋದರರೇ, ನಾವು ಹಂಗಿನಲ್ಲಿದ್ದೇವೆ, ಆದರೆ ಪವಿತ್ರಾತ್ಮಾನುಸಾರವಾಗಿ ನಡೆಯುವ ಹಂಗಿನಲ್ಲಿದ್ದೇವೆಯೇ ಹೊರತು ಶರೀರ ಭಾವವನ್ನು ಅನುಸರಿಸಿ ಬದುಕಬೇಕೆಂಬ ಹಂಗಿನಲ್ಲಿಲ್ಲ. ನೀವು ಶರೀರ ಭಾವವನ್ನು ಅನುಸರಿಸಿ ಬದುಕಿದರೆ ಸಾಯುವುದು ನಿಶ್ಚಯ. ನೀವು ಪವಿತ್ರಾತ್ಮನಿಂದ ದೇಹದ ದುರಾಭ್ಯಾಸಗಳನ್ನು ನಾಶ ಮಾಡುವುದಾದರೆ ಜೀವಿಸುವಿರಿ. ಆಮೇನ್. ಕರ್ತನ ಕೃಪೆ ನಿಮ್ಮೆಲ್ಲರೊಂದಿಗೆ.